ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಮಂಗಗಳನ್ನು ನಾವು ಆಂಜನೇಯನ ಸ್ವರೂಪ ಅಂತಲೂ ಕರಿತೀವಿ. ಇಂತಹ ಮಂಗಗಳು ನಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಅದರ ಅರ್ಥ ಏನಿರುತ್ತೆ ಅಥವಾ ಅದು ನಮಗೆ ಯಾವುದರ ಮುನ್ಸೂಚನೆಯನ್ನು ಕೊಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ದಿನನಿತ್ಯದ ಜೀವನದಲ್ಲಿ ಕನಸುಗಳು ಬೀಳೋದಾಗಿರ್ಬೋದು ಅಥವಾ ಕೆಲವೊಂದು ಶಕುನಗಳು ನಮಗೆ ಮುಂದಾಗುವ ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದೇ ಆಗಿರ್ಬೋದು, ಅದರ ಮುನ್ಸೂಚನೆಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಆದರೆ ನಾವು ತುಂಬ ಸಮಯ ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಇಗ್ನೋರ್ ಮಾಡಿಬಿಡ್ತೀವಿ. ಮುಂದೆ ಒಳ್ಳೆಯದೇ ಕೆಲಸನೇ ಆಗಿರ್ಬೋದು ಅಥವಾ ಕೆಟ್ಟ ಕೆಲಸನೇ ಆಗಿರ್ಬೋದು, ಅದು ಆದಾಗ ಅದು ನಮ್ಮ ಅರಿವಿಗೆ ಬಂದಾಗ ನಮಗೆ ಕಳೆದು ಹೋದ ಶಕುನಗಳಾಗಿರ್ಬೋದು, ಕನಸುಗಳಾಗಿರ್ಬೋದು ನೆನಪಾಗತ್ತೆ. ಮುಂದೆ ಆಗೋದನ್ನು ಹಿಂದೆ ಸೂಚನೆ ಕೊಡುತ್ತೆ ಅನ್ನೋದಾದರೆ ಅದನ್ನು ನೆಗ್ಲೆಕ್ಟ್ ಮಾಡ್ದೇನೆ ಅದ್ರ ಬಗ್ಗೆ ಯಾರಿಗೆ ಗೊತ್ತಿರುತ್ತೆ ಅವರನ್ನು ಕೇಳಿ ನಾವು ಕೆಲವೊಂದು ವಿಷಯದಲ್ಲಿ ಮುಂದುವರಿಯೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಕನಸಿನಲ್ಲಿ ಮಂಗ ಯಾವ ರೂಪದಲ್ಲಿ ಹೇಗೆ ಬಂದರೆ ನಮಗೆ ಒಳ್ಳೆಯದು ಅಥವಾ ಕೆಟ್ಟದ್ದು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ನಾನು ಆಗಲೇ ಹೇಳಿರೋ ಹಾಗೆ ಮಂಗನನ್ನು ಆಂಜನೇಯನ ಸ್ವರೂಪ ಅಂತ ಹೇಳ್ತಾರೆ. ಹಾಗೆ ಶುಭವಾದ ಶಕುನ ಅಂತಲೂ ಹೇಳ್ತಾರೆ ಕನಸಿನಲ್ಲಿ ಮಂಗಗಳು ಬಂದಾಗ. ಆದರೆ ಅದು ನಮ್ಮ ಕನಸಿನಲ್ಲಿ ಯಾವ ರೂಪದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಬರುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಕನಸಿನಲ್ಲಿ ನಗ್ತಾ ಇರುವಂಥ ಕೋತಿ ಬರ್ತಾ ಇದೆ ಅಂತಂದರೆ ನಿಮಗೆ ಏನೋ ಒಳ್ಳೆಯದಾಗತ್ತೆ ಅನ್ನೋದರ ಶುಭ ಶಕುನ ಇದು ಅಂತ ಹೇಳ್ಬೋದು. ಇದರಿಂದ ನಿಮ್ಮ ಬಹುಕಾಲದ ದ್ವೇಷ ಕೊನೆಯಾಗತ್ತೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಮುಂದಿನ ಜೀವನದಲ್ಲಿ ಸುಖವಾದ ದಿನಗಳು ಬರುತ್ತೆ ಅನ್ನೋದು ನಗುತ್ತಿರುವ ಮಂಗ ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ ಅದರ ಅರ್ಥ ಹೀಗಿರುತ್ತೆ. ಹಾಗೆಯೇ ಕೋಪ ಮಾಡಿಕೊಂಡಿರೋ ಕೋತಿ ಬಂದರೆ ಅದು ನಿಮ್ಮ ನೆಗೆಟಿವ್ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಯಾರು ಯಾರ್ದೋ ಜೊತೆ ಜಗಳ ಆಡ್ಬೋದು ಅಥವಾ ನಿಮ್ಮ ಗೌರವದ ಮೇಲೆ ಪರಿಣಾಮವನ್ನು ಬೀರಬಹುದು ಅಥವಾ ನಿಮಗೇನೋ ಸಮಸ್ಯೆ ಬರಬಹುದು ಅನ್ನೋದರ ಮುನ್ಸೂಚನೆ ಕೋತಿ ಕೋಪ ಮಾಡಿಕೊಂಡಾಗ ನಿಮಗೆ ಸಿಗತ್ತೆ. ಹಾಗೆ ನೀರಲ್ಲಿ ಈಜಾಡ್ತಾ ಇರುವಂಥ ಕೋತಿ ಬಂದರೆ ಏನರ್ಥ ಅಂತ ನೋಡೋದಾದರೆ, ಇದು ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು. ನಿಮ್ಮಲ್ಲಿ ಬಹುಕಾಲ ದ್ವೇಷದಿಂದಿರುವಂಥ ವ್ಯಕ್ತಿಗಳು ಕೂಡ ನಿಮ್ಮೊಂದಿಗೆ ಹೊಂದ್ಕೊಂಡಿರುವಂಥ ಸಂದರ್ಭ ಬರ್ಬೋದು. ಹಾಗೆ ನಿಮ್ಮ ಜೀವನದ ಸಮಸ್ಯೆಗಳೆಲ್ಲ ಕೊನೆಗೊಂಡು ಒಳ್ಳೆಯ ದಿನಗಳು ಬರುತ್ತೆ ಅನ್ನೋದು ಕೋತಿ ಈಜುತ್ತಿರುವುದರ ಸಂಕೇತ ಆಗಿರುತ್ತೆ. ಹಾಗೆ ಕೋತಿಗಳ ಗುಂಪನ್ನು ಕನಸಲ್ಲಿ ನೋಡೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಇದು ನಮ್ಮ ವ್ಯಾಪಾರ, ವ್ಯವಹಾರ ಅಥವಾ ನಾವು ಮಾಡುವಂತಹ ಉದ್ಯೋಗಗಳಿಗೆ ಶುಭವಾದ ಸೂಚನೆ ಅಥವಾ ಲಾಭವನ್ನು ಕೊಡುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಮಂಗ ಆಹಾರವನ್ನು ಕದೀತಾ ಇರುವಂತಹ ಕನಸು ನಿಮಗೇನಾದರೂ ಬಿದ್ದರೆ ಅದು ಕೂಡ ನಿಮಗೆ ತುಂಬಾ ಒಳ್ಳೆಯ ಕನಸು ಅಂತ ಹೇಳ್ಬೋದು. ಇದರಿಂದ ನಿಮಗೆ ನೀವು ಅಂದುಕೊಳ್ಳದೇ ಇರುವಂಥ ಕೆಲಸ ಕೂಡ ಆಗತ್ತೆ. ಹಾಗೆ ನಿಮಗೆ ಹಠಾತ್ ಲಾಭ ಆಗತ್ತೆ. ಅಂದರೆ ಆ ಕ್ಷಣಕ್ಕೆ ನಿಮಗೆ ಗೊತ್ತಿಲ್ಲದೇನೆ ನಿಮಗೇನಾದರೂ ಒಳ್ಳೆಯ ಕೆಲಸಗಳಾಗಿರ್ಬೋದು ಅಥವಾ ಲಾಭಗಳು ಆಗತ್ತೆ ಅನ್ನೋದು ಇದರ ಸೂಚನೆ. ಹಾಗೆಯೇ ನೀವೇನಾದರೂ ಸತ್ತಿರುವ ಕೋತಿಯನ್ನು ನಿಮ್ಮ ಕನಸಲ್ಲಿ ನೋಡಿದ್ರೆ ನೀವು ತುಂಬಾ ಎಚ್ಚರವಾಗಿರಬೇಕು. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಒಂದಲ್ಲ ಹತ್ತಲ್ಲ ನೂರು ಬಾರಿ ಯೋಚಿಸಿ, ನೀವು ಏನೇ ಕೆಲಸ ಮಾಡುವಾಗಾದರೂ ನೂರು ಬಾರಿ ಯೋಚಿಸಿ ಆ ಕೆಲಸನ ಮಾಡಬೇಕು ಅಂತ ಈ ಕನಸಿನ ಸೂಚನೆ ಆಗಿರುತ್ತೆ. ಅಥವಾ ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅಡೆತಡೆಗಳು ಬರುತ್ತೆ ಅನ್ನೋದ್ರ ಸೂಚನೆ ಅಂದರೆ ಈ ಸತ್ತಿರುವಂಥ ಕೋತಿ ಅಂತ ಹೇಳ್ಬೋದು. ಹೀಗೆ ಪ್ರತಿಯೊಂದು ಕನಸಿಗೂ, ಕನಸಿನ ಪರಿಸ್ಥಿತಿಗೂ ಹಾಗೂ ಪ್ರತಿಯೊಂದು ಮೂಮೆಂಟ್ಗೂ ಕೂಡ ಒಂದೊಂದು ಅರ್ಥವಿದೆ ಅನ್ನೋದು swapnashastra ಹೇಳುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Bye.